ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಏನಾಗ್ತದೆ ಫೈನಲಿ ದತ್ತ ದೃಷ್ಟಿಯ ಮದುವೆ ಆಗೇ ಬಿಡ್ತು. ಯಾರೇ ಬಂದು ತಡೆಯೋಕೆ ಬಂದರೂ ಕೂಡ ಇಲ್ಲಿ ದತ್ತ ದೃಷ್ಟಿ ಮದುವೆ ನಿಲ್ಸೋಕೆ ಸಾಧ್ಯ ಆಗಲೇ ಇಲ್ಲ. ಹಾಗಿದ್ರೆ ಈ ಶರುವಿನ ಪ್ಲಾನ್ಗೆ ಮಹಾ ತಂತ್ರವನ್ನು ರೂಪಿಸಬಿಟ್ರ ಇಲ್ಲಿ ದತ್ತಾಬಾಯಿ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ದೃಷ್ಟಿ ದತ್ತನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯ ಚೆನ್ನಮ್ಮ ಹೇಳ್ತಿದ್ದಾಗೆ ನಿಜವಾಗ್ಲೂ ಇಡೀ ಮದುವೆ ಮನೆ ಶಾಕ್ ಆಗುತ್ತಾ. ಈ ಕಡೆ ಅದನ್ನು ತುಂಬ ಚೆನ್ನಾಗಿ ಮ್ಯಾನಿಪುಲೇಟ್ ಮಾಡಿಬಿಡ್ತಾಳೆ. ಅದ್ರ ಮುಖಾಂತರ ದತ್ತಾಬಾಯಿನ ಶುರು ಇಲ್ಲಿ ಒಂದು ಸಿಚುವೇಶನ್ನ ತನಗೆ ಹೇಗೆ ಬೇಕು ಹಾಗೆ ಯೂಸ್ ಮಾಡ್ಕೋತಾಳೆ ಇಲ್ಲಿ ಶುರು. Because ಅಲ್ಲಿ ದೃಷ್ಟಿ ದತ್ತಾಬಾಯಿನ ಪ್ರೀತಿ ಮಾಡ್ತಿದ್ಲು, ಅದೇ ಕಾರಣಕ್ಕೋಸ್ಕರನೇ ದತ್ತು ನಿನ್ನ ಮದುವೆನ ನಿಲ್ಲಿಸಿದ್ದು, ಇಂಪನ ಓಡೋಗೋದಕ್ಕೆ ಸಹಾಯ ಮಾಡಿದ್ದು, ಇಂಪನ ಬೇರೆಯವ್ರನ್ನ ಪ್ರೀತಿ ಮಾಡ್ತಿದ್ರು ಆ ವಿಷಯನ ಹೇಳ್ದೆ ಇದ್ದುದು, ಜೊತೆಗೆ ಮದುವೆ ದಿನಾನೇ ಮದುವೆ ಮುರಿಬೇಕು ಅಂತ ಪ್ಲಾನ್ ಮಾಡಿನ ನೀನು ಅವಳ ಪ್ರೀತಿಯಲ್ಲಿ ಇಂಪನ ಪ್ರೀತಿಯಲ್ಲಿ ಬೀಳುವ ಹಾಗೆ ಪ್ರಪೋಸ್ ಎಲ್ಲ ಮಾಡೋ ರೀತಿ ಎಲ್ಲ ಕೂಡ ಪ್ಲಾನ್ ಮಾಡ್ಕೊಂಡೆ ಮಾಡಿದಾಳೆ. ಈ ದೃಷ್ಟಿ ಇಂಪನಾನ ಈ ಮದುವೆ ಮನೆಯಿಂದ ಮದುವೆ ದಿನಾನೇ ಓಡಿಸಿದಾಳೆ. ಇದರಿಂದ ನಿನಗೆ ಅವಮಾನ ಆಗುತ್ತೆ, ಅದ್ರಲ್ಲಿ ಕುಸ್ತುಕ್ತಿ ಆಗ ಸಾಂತ್ವನ ಹೇಳುವ ನೆಪದಲ್ಲಿ ಹತ್ರ ಆಗ್ಬೋದು. ನಿನಗೆ ಮೊದಲೇ ಬಿಳಿ ಹುಡುಗಿರ್ ಕಂಡ್ರೆ ಆಗೋದಿಲ್ಲ, ಕಪ್ಪು ಹೆಣ್ಮಕ್ಳು ಕಂಡ್ರೆ ನಿನಗೆ ಅಚ್ಚುಮೆಚ್ಚು ಅನ್ನೋ ವಿಷಯ ಇವಳಿಗೆ ಗೊತ್ತಿರೋದ್ರಿಂದನೇ ಇದೆಲ್ಲವನ್ನ ಕೂಡ ಮಿಸ್ಯೂಸ್ ಮಾಡ್ಕೊಂಡಿದ್ದೆ. ನಿನ್ನ ಬದುಕಿಗೆ ಎಂಟ್ರಿ ಕೊಡಬೇಕು, ನಿನ್ನ ಮದುವೆ ಆಗಬೇಕು ಅಂತ ಹೇಳಿ ಈ ರೀತಿ ನಿನಗೆ ಮೋಸ ಮಾಡಿದಾಳೆ ಅಂತ ಹೇಳ್ತಾರೆ. ಇದರಿಂದ ದತ್ತಾಬಾಯಿ ಖಂಡಾಮಂಡಲ ಆಗಿದೆ. ಹೋಗಿದ್ದೆ ಈ ಕಡೆ ರೂಮ್ಗೆ ಕುಡಿತಿದ್ದಾರೆ ಕುಡಿತಿದ್ದಾರೆ. ಶರು ಹೋಗ್ತಾಳೆ. ಶರು ಹೋಗಿದ್ದೆ, ದತ್ತು ನನಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ, ನಿಂಗೆ ತುಂಬ ನೋವಾಗಿದೆ ಅಂತ, ನಿಜವಾಗ್ಲೂ ಇಂಥ ಒಂದು ಘಟನೆ ನಡಿಬಾರ್ದತ್ತು, ಆದರೆ ಇಷ್ಟು ಎಂಥ ಮೋಸ ಮಾಡಿದಾಳೆ ನಿನಗೆ. ಇವತ್ತು ನಿನಗೆ ಅವತ್ತು ಸೀಮಾ ಒಬ್ಬಳೇ ಮೋಸ ಮಾಡಿದ್ಲು, ಆದರೆ ಇವತ್ತು ಇಬ್ಬರು ಹುಡುಗಿರು ಮೋಸ ಮಾಡಿದ್ದಾರೆ. ಬಿಳಿ ಹುಡುಗಿ ಮಾತ್ರ ಅಲ್ಲ, ಕಪ್ಪು ಹುಡುಗಿ ಕೂಡ ನಿನಗೆ ಮೋಸ ಮಾಡಿಬಿಟ್ಲು ಅಂತ ಹೇಳ್ತಿದ್ರೆ ಈ ಕಡೆ ದತ್ತಾಬಾಯಿ ಕೋಪ ಮಗದಷ್ಟು ಜಾಸ್ತಿ ಆಗ್ತದೆ. ಈ ಕಡೆ ಶರು ಮನದಲ್ಲೇ ಖುಷಿ ಪಡ್ತಾಳೆ. Because ಅಂದು ಅಲ್ಲಿ ದೃಷ್ಟಿನ ಇಡೀ ಕುಟುಂಬವನ್ನ ಮನೆಯಿಂದ ಹೊರಗಡೆ ದಬ್ಬಬೇಕಿದ್ರೆ ಇವರು ಕಳ್ಳರಿಗೆ ಈ ಮನೇಲಿ ಜಾಗ ಇಲ್ಲ ಅಂತ ಹೇಳಿ ದತ್ತ ಬಂದದ್ದ. ಯಾವುದೇ ಕಾರಣಕ್ಕೂ ಇವರು ಮನೆ ಬಿಟ್ಟು ಹೋಗೋದಿಲ್ಲ, ಇವರು ನನ್ನವರು, ಈ ಮನೇಲೇ ಇರ್ತಾರೆ ಅಂತ ಹೇಳಿದ್ದು. ಆಗ ಇವಳು ತನಗೆ ತಾನೇ ಪ್ರಮಾಣ ಮಾಡ್ಕೊಂಡಿದ್ದೆ, ಈ ದೃಷ್ಟಿ ನಿನ್ನನ್ನು ದತ್ತೂನೇ ಮನೆಯಿಂದ ಹೊರಗಡೆ ದಬ್ಬುವ ಹಾಗೆ ನಾನು ಮಾಡೇ ಮಾಡ್ತೀನಿ ಅಂದದ್ದು ಎಲ್ಲವನ್ನ ಕೂಡ ನೆನಪು ಮಾಡಿಕೊಂಡು ಇವತ್ತು ಆ ದಿನ ಬಂದಿದೆ ಅಂತ ಖುಷಿ ಪಡ್ತಿದ್ದಾಳೆ. ಅತ್ತ ಕಡೆ ದೃಷ್ಟಿ ನಿಜವಾಗ್ಲೂ ನಾನು ತಪ್ಪಿತಸ್ಥೆ ಅಲ್ಲ, ನಾನು ತಪ್ಪು ಮಾಡಿಲ್ಲ, ನಾನು ಪ್ರೀತಿ ಮಾಡ್ತಿದ್ದೆ, ಬಟ್ ನಾನು ಆರಾಧಿಸ್ತಿದ್ದೆ, ಪ್ರೀತಿನ ಪಡ್ಕೋಬೇಕು ಅನ್ನೋ ಯಾವುದೇ ಉದ್ದೇಶ ಇತ್ತಿಲ್ಲ ಅನ್ನೋದು ನಿಮಗೂ ಕೂಡ ಗೊತ್ತಿದೆ ಅಲ್ವಾ ಅಂತ ಹೇಳಿ ಇಲ್ಲಿ ಹೇಮಾನ ಕೇಳ್ತಿದ್ದಾಳೆ. ಬಟ್ ಹೇಮಾ ಅಂತೂ ನೀನೇ ರೀತಿ ಮಾಡ್ತೀಯ ಅಂತ ಅನ್ಕೊಂಡಿರ್ಲಿಲ್ಲ, ಈ ರೀತಿ ದತ್ತ ನಿನಗೆ ಎಷ್ಟು ಸ್ನೇಹಿತ ಸ್ಥಾನ ಕೊಟ್ಟಿದ್ದ, ಅದನ್ನ ಈ ರೀತಿ ಮಿಸ್ಯೂಸ್ ಮಾಡಿಕೊಂಡು ಅವನಿಗೆ ದ್ರೋಹ ಬದ್ ಬಗದ್ ಬಿಟ್ಟಿಯಲ್ಲ ಅಂತ ಹೇಳಿ ಫುಲ್ ಕೋಪ ಮಾಡ್ಕೊಂಡಿದ್ದೆ. ಈ ಕಡೆ ದೃಷ್ಟಿಗೆ ಸಖತ್ತಾಗೆ ಕೈ ಕೊಡ್ತಿದ್ದಾರೆ ಅಂತ ಹೇಳ್ಬೋದು. ನೀವೇ ಈ ರೀತಿ ಹೇಳಿದ್ರೆ ನಿಮಗೆ ಗೊತ್ತಿತ್ತಲ್ವ ನಾನು ಪ್ರೀತಿ ಮಾಡ್ತಿದ್ದಿದ್ದು, ಹೇಳಿ ಅಮ್ಮವ್ರ ಅಂತ ಹೇಮನ ಕೇಳ್ಕೋತಿದ್ದಾಳೆ ಇಲ್ಲಿ ದೃಷ್ಟಿ. ಬಟ್ ಇಲ್ಲಿ ಹೇಮ ಅಂತೂ ಕೈ ಚೆಲ್ಲಿದಾಳೆ. Because already ಶರೂದ್ ಆಕೆಯನ್ನ ಮ್ಯಾನಿಪುಲೇಟ್ ಮಾಡಿದಾಳೆ. ಇಲ್ಲಿ ದೃಷ್ಟಿ ತುಂಬಾ ಒಳ್ಳೆಯವಳು, ಅವಳ ವಿರುದ್ಧ ಸಂಚು ಮಾಡೋದು ಬೇಡ ಅಂತ ಹೇಳಿ ಹೇಳಿದ್ಲು ಹೇಮ. ಬಟ್ ಅವಳು ಬಂದ್ಮೇಲೆ ಇಷ್ಟೆಲ್ಲ ಆಗ್ತಿರೋದು, ನಮ್ಮ ಎಲ್ಲ ಪ್ಲಾನ್ ಫ್ಲಾಪ್ ಆಗ್ತಿರೋದು, ನಮ್ಮ ಅಕ್ಕ ತಂಗಿ ನಡುವೆ ಜಗಳ ಹತ್ಕೊಂಡಿರೋದು, ಅದರ ಅರ್ಥ ದೃಷ್ಟಿಯಿಂದಾನೇ ಇಷ್ಟೆಲ್ಲ ಆಗ್ತಿರೋದಲ್ವಾ. ಅದಕ್ಕೆ ದೃಷ್ಟಿನೇ ಹೊರಗಡೆ ಕಳ್ಸಿದ್ರೆ ನಮ್ಮ ಪ್ಲಾನ್ ಎಲ್ಲ ಸಕ್ಸಸ್ ಆಗತ್ತೆ ಅಂತ ಹೇಳಿದ್ರಿಂದಾಗಿ ಇಲ್ಲಿ ದೃಷ್ಟಿಗೆ ಕೈ ಕೊಟ್ಟಿದ್ದಾಳೆ ಹೇಮ. ಜೊತೆಗೆ ಇಲ್ಲಿ ದೃಷ್ಟಿ ಪ್ರೀತಿ ಮಾಡ್ತಿರೋ ವಿಷಯನೂ ಕೂಡ ಶರುಗೆ ಹೇಳಿದ್ದೆ ಇಲ್ಲಿ ಹೇಮ ಆಗಿದ್ದಾಳೆ. ಹಾಗಾಗಿ ಇಷ್ಟೆಲ್ಲ ಆಗ್ತದೆ. ಏನಿದು, ಹೇಮಾಗೆ ದೃಷ್ಟಿ ಅಷ್ಟೆಲ್ಲ ಸಹಾಯ ಮಾಡಿದಾಳೆ, ಕಷ್ಟಕ್ಕೆ ಜೊತೆಯಾಗಿ ನಿಂತಿದ್ದಾಳೆ. ಆದ್ರೆ ಇವತ್ತು ಸ್ವಾರ್ಥಕ್ಕೋಸ್ಕರ ದೃಷ್ಟಿಗೆ ಕೈ ಕೊಟ್ಟಿದ್ದಾಳೆ ಹೇಮ ಅಂತಾನೆ ಹೇಳ್ಬೋದು. ಈ ಕಡೆ ಅಸಹಾಯಕ ಸ್ಥಿತಿಯಲ್ಲಿದ್ದಾಳೆ ದೃಷ್ಟಿ, ಏನ್ ಮಾಡ್ಬೇಕು ಅಂತ ಗೊತ್ತಾಗ್ತಿಲ್ಲ. ಆ ಕಡೆ ದತ್ತಾಬಾಯ್ ಅಂತೂ ಗನ್ನನ್ನೇ ತಗೊಂಡಿದ್ದಾರೆ. ಏನ್ ಮಾಡೋಕ್ ಹೊರಟಿದ್ಯಾ ದತ್ತು, ನಿಜವಾಗ್ಲೂ ಕೂಡ ಅವಳಿಗೆ ಶಿಕ್ಷೆ ಆಗ್ಬೇಕು, ಅವಳನ್ನ ಇಲ್ಲಿಂದ ಹೊರಗಡೆ ಕಳಿಸ್ಬಿಡು ಅಂತ ಹೇಳ್ತಿದ್ದಾರೆ. ಜೊತೆಗೆ ಅದಕ್ಕೋಸ್ಕರ ನೀನು ಕೊಲೆ ಮಾಡೋದು, ಒಂದು ಜೀವ ತೆಗೆಯೋದೆಲ್ಲ ತಪ್ಪಾಗತ್ತೆ ಅಂತ ಹೇಳ್ತಿದ್ರೆ, ಬಿಡಕ್ಕ ನಾನು ಏನು ತೀರ್ಮಾನ ತಗೋಬೇಕು ನನಗೆ ತುಂಬ ಚೆನ್ನಾಗಿ ಗೊತ್ತದೆ ಅಂತ ಹೇಳಿ ಅಕ್ಕನ್ನು ವಿರೋಧ ಮಾಡಿ ಅಲ್ಲಿಂದ ಹೋಗ್ತಾರೆ. ಶರುಗಂತೂ ಫುಲ್ ಖುಷಿ ಆಗ್ತದೆ. ಏನಿದು ದೃಷ್ಟಿನ ಮನೆಯಿಂದ ಹೊರಗಡೆ ದಬ್ಬಬೇಕು ಅನ್ಕೊಂಡ್ರೆ ಈ ಕಡೆ ದತ್ತು ಅವಳಿಗೆನ್ನ ಶೂಟ್ ಮಾಡಿ ಕೊಲ್ಲೋದಕ್ಕೆ ನೋಡ್ತಿದ್ದಾನೆ. ಒಂದು ಪಕ್ಷ ಜೀವ ತೆಗೆದ್ರೆ ಒಳ್ಳೇದೇ ಆಗತ್ತೆ, ಯಾಕಂದ್ರೆ ಇಡೀ ಜೀವನ ಪರ್ಯಂತ ಒಂದು ಅಮಾಯಕ ಜೀವನನ ಸಾಯಿಸ್ಬಿಟ್ನಲ್ಲ ಅಂತ ಹೇಳಿ ಕೊರ್ಕೊಂಡು ಸಾಯ್ತಾನೆ. ಏನೇ ಅದು ಅದು ನನಗೆ ಒಳ್ಳೇದೇ ಆಗತ್ತೆ ಅಂತ ಅನ್ಕೊಂಡು ತುಂಬಾ ಖುಷಿಯಿಂದ ಬರ್ತಾಳೆ. ಈ ಕಡೆ ದತ್ತ ಅಂತೂ ದೃಷ್ಟಿ ಹತ್ರ ಬಂದಿದ್ದೆ. ಈ ಕಡೆ ಏನ್ ದೃಷ್ಟಿ, ನನ್ನನ್ನು ಪ್ರೀತಿ ಮಾಡಿದ್ಯಾ, ನನ್ನನ್ನು ಪ್ರೀತಿ ಮಾಡಿದ ಕಾರಣಕ್ಕೆ ಇಂಪನ್ನ ಇನ್ನೊಬ್ಬನ್ನ ಪ್ರೀತಿ ಮಾಡ್ತಿದ್ದಾಳೆ ಅನ್ನೋ ವಿಷಯನ ನನ್ನ ಹತ್ರ ಹೇಳಲಿಲ್ವ? ಅಟ್ಲೀಸ್ಟ್ ನೀನು ಪ್ರೀತಿ ಮಾಡ್ತಿದ್ಯಾ ಅನ್ನೋ ವಿಷಯನಾದ್ರೂ ನನ್ನ ಹತ್ರ ಹೇಳಬೇಕಿತ್ತಲ್ವ? ನಿನ್ನನ್ನು ತಲೆ ಮೇಲೆ ಹೊತ್ಕೊಂಡು ತಿರುಗ್ತಾ ಇದ್ದೆ ನಾನು. ನನಗೆ ನೀನೇನಾದರೂ ಹೇಳಿದಿದ್ರೆ ನಾನು ನಿನ್ನನ್ನು ಸ್ನೇಹಿತೆಯಾಗಿ ನೋಡ್ತಾ ಇದ್ದೀನಿ, ನನ್ನ ಮನಸ್ಸಲ್ಲಿ ಯಾವುದೇ ರೀತಿಯಂಥ ಭಾವಗಳು ಇಲ್ಲ ನಿನ್ನ ಮೇಲೆ ಅಂತ ಹೇಳಿ ನಾನು ಹೇಳ್ಬಿಡ್ತಿದ್ದೆ. ಆದರೆ ಏನು ಮಾಡಿದೆ ನೀನು? ನನ್ನನ್ನು ಪಡ್ಕೊಳ್ಳೋ ಉದ್ದೇಶದಿಂದ ನನ್ನ ಬದುಕನ್ನೇ ನನ್ನ ಮರ್ಯಾದೆನೇ ತೆಗೆದುಬಿಟ್ಟೆ ಅಲ್ವಾ? ನನ್ನ ಬೆನ್ನಿಗೆ ಚೂರಿ ಹಾಕ್ಬಿಟ್ಟೆ ಅಲ್ವಾ ನೀನು? ಹೌದು, ನಿನ್ಗೇನು ಬೇಕು? ನನ್ ಬೇಕಲ್ವಾ, ನನ್ನ ಪ್ರೀತಿ ಬೇಕು, ನನ್ನನ್ನು ಮದುವೆ ಆಗ್ಬೇಕಲ್ವಾ, ನಡಿಯ ಹಸಿಮನೆಗೆ ಅಂತ ಹೇಳ್ತಿದ್ರೆ ಈ ಕಡೆ ಮಹಾದೇವಯ್ಯ ಮತ್ತು ಚೆನ್ನಮ್ಮ ಇಬ್ರು ಕೂಡ ಬೇಡ ಸಾವ್ಕಾರ, ದಯವಿಟ್ಟು ಏನೂ ಮಾಡಬೇಡಿ, ನನ್ನ ಮಗಳು ಅಮಾಯಕಳು, ಅವಳಿಗೆ ತೊಂದರೆ ಕೊಡಬೇಡಿ ಅಂತಿದ್ದಾರೆ. ಬಟ್ ಇಲ್ಲಿ ದತ್ತು ಮಾತ್ರ ಏನಾದರೂ ಒಬ್ಬರು ಹೆಜ್ಜೆ ಇಟ್ಟರೆ ಖಂಡಿತ ಮುಗಿಸ್ಬಿಡ್ತೀನಿ ನಿಮ್ಮನ್ನೇ ಅಂತ ಹೇಳ್ತಿದ್ದಾರೆ. ಈ ಕಡೆ ಚೆನ್ನಮ್ಮ ಮತ್ತು ಮಹಾದೇವ ಅವ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ರಾಜು ಕೂಡ ತನ್ನ ಅಕ್ಕನ ಪರಿಸ್ಥಿತಿನ ನೋಡಿ ಅಕ್ಕ ಅಂತ ಹೇಳಿ ಕಣ್ಣೀರು ಹಾಕ್ತಿದ್ದಾರೆ. ಈ ಕಡೆ ಹಸಿಮಣೆ ಮೇಲೆ ತಂದು ಕೂರಿಸ್ತಾರೆ ದೃಷ್ಟಿನ. ಈ ಕಡೆ ಶರುಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ, because ಅವಳ ಪ್ಲಾನ್ ಫ್ಲಾಪ್ ಆಗ್ತದೆ. ಮದುವೆ ಆಗುವುದು ಅವಳ ಇಂಗಿತ ಆಗಿರಲಿಲ್ಲ. ಆದರೆ ಇವತ್ತು ದತ್ತ ಬಾ ಸೇಡಿಗೋಸ್ಕರ ದೃಷ್ಟಿನ ಮದುವೆ ಆಗ್ತಿದ್ದಾರೆ. ತನ್ನ ಬದುಕನ್ನ ಸರ್ವನಾಶ ಮಾಡಿದ ಅವಳ ಬದುಕನ್ನೇ ಸರ್ವನಾಶಗೊಳಿಸ್ಬೇಕು ಅಂತ ಹೇಳಿ ದೃಷ್ಟಿನ ಮದುವೆ ಆಗ್ತಿದ್ದಾರೆ. ನಿಜವಾಗ್ಲೂ ಆ ಕಡೆ ಅಬ್ಬಕ್ಕ ಬರ್ತಾರೆ. ಅಬ್ಬಕ್ಕ ಕೂಡ ಬಂದು ತಡಿಯೋಕ್ ನೋಡಿದ್ರೆ, ಅಮ್ಮ ಬೇಡ ಅಮ್ಮ, ಎಲ್ಲರೂ ಅವ್ರಿಗೆ ಏನೇನು ಬೇಕು ಅವರೆಲ್ಲರೂ ಕೂಡ ಮಾಡಿದ್ದಾರೆ. ಇಂಪನ ಅವಳಿಗೇನು ಬೇಕು ಮಾಡಿದ್ಲು, ಈ ದೃಷ್ಟಿ ಇವಳಿಗೇನು ಬೇಕು ಅಂತ ಮಾಡಿದ್ಲು. ಈಗ ನಾನು ಮಾಡೋ ಸಮಯ ಪ್ರೀತಿಗೋಸ್ಕರ ನನ್ನ ಮದುವೆ ನಿಲ್ಸದ, ಇವಳು ಪ್ರೀತಿ ಇವಳಿಗೆ ಸಿಗ್ಬೇಕಲ್ವ, ಇವಳಿಗೆ ಏನು ಬೇಕು ಅದನ್ನು ಕೊಡ್ತಾ ಇದ್ದೀನಿ ನಾನು ಅಂತ ಹೇಳ್ತಿದ್ದಾರೆ. ಈ ಕಡೆ ಈ ಕಡೆ ಗಟ್ಟಿ ಮೇಳ ಮೊಳಗಲಿ ಅಂತ ಹೇಳ್ತಿದ್ರೆ ಅದು ದತ್ತಬಾಯ್ ಮುಹೂರ್ತ ಮೀರಿ ಹೋಗಿದ ಅಂತ ಹೇಳ್ತಿದ್ರೆ ಸರಿಯಾದ ಮುಹೂರ್ತಕ್ಕೆ ಮುಹೂರ್ತ ಇಟ್ಟಿದ್ದ ಅಲ್ವಾ, ಹುಡುಗಿ ಕೂಡ ಇದ್ಲಲ್ವಾ, ಆದರೆ ಮದುವೆ ನಡೀತಾ ಇಲ್ಲ ಅಲ್ವಾ? ಯಾವುದಾದ್ರೂ ಆಗಲಿ ನಾನು ತಾಳಿ ಕಟ್ತೀನಿ, ಸುಮ್ಮನೆ ಈ ಕಡೆ ಎಲ್ಲ ಶಾಸ್ತ್ರಗಳನ್ನ ಮಾಡಿ ಅಂತಿದ್ದಾರೆ. ಈ ಕಡೆ ಶರು ಬೇಡ ಅಂದರು ದತ್ತು ಕೇಳ್ತಾ ಇಲ್ಲ. ಶರುಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇದರ ನಡುವೆ ಪುರೋಹಿತರು ಕೂಡ ಒಂದಷ್ಟು ಶ್ಲೋಕಗಳನ್ನು ಹೇಳ್ತಾ ಎಲ್ಲ ರೀತಿಯ ಶಾಸ್ತ್ರಗಳನ್ನು ಮಾಡಿ ಈ ಕಡೆ ಮಾಂಗಲ್ಯ ಧಾರಣೆ ಮಾಡೋ ಸಮಯ ಬಂದೇ ಬಿಡ್ತು. ಈ ಕಡೆ ದತ್ತಾಬಾಯಿ ದೃಷ್ಟಿಗೆ ಮಾಂಗಲ್ಯ ಧಾರಣೆ ಮಾಡೋಕೆ ಹೋಗ್ತಿದ್ರೆ ಬೇಡ ಬೇಡ ಅಂತ ಚೀರ್ಕೋತಿದ್ದಾರೆ ಅಮ್ಮ ಅಪ್ಪ ಎಲ್ಲರೂ ಕೂಡ. ಬಟ್ ಇಲ್ಲಿ ಅಬ್ಬಕ್ಕ ಕೂಡ ಮೌನಿ ಆಗ್ಬಿಡ್ತಾರೆ. ಈ ಕಡೆ ದತ್ತಾಬಾಯಿ ಫೈನಲಿ ದೃಷ್ಟಿಯ ಕೊರಳಿಗೆ ಮೂರು ಗಂಟನ್ನ ಬೆಸೆದೇ ಬಿಡ್ತಾರೆ. ಮೂರು ಗಂಟು ಇಲ್ಲಿ ಇವರಿಬ್ಬರ ನಡುವಿನ ಬಂಧವನ್ನ ಬೆಸೆದಿದೆ ಅಂತಾನೆ ಹೇಳ್ಬೋದು. ಈ ಕಡೆ ಶರು ಕಣ್ಣೀರು ಹಾಕ್ತಿದ್ದಾಳೆ. ಅವಳ ಪ್ಲಾನ್ ಅವಳಿಗೆ ಉಲ್ಟಾ ಹೊಡೆದದ. ನಂತರ ಇನ್ನೇನು ಅಂತ ಹೇಳಿದಾಗ ಪೂಜೆ ಮಾಡಬೇಕು ಅಂದಾಗ ಹಿಂದೆ ಕುಂಕುಮ ಹಚ್ಚಬೇಕು ಅಂದಾಗ ಹೋ ಹಿಂದೆನಾ ಬೆನ್ನಿಂದನೇ ಅಲ್ವಾ ಇವಳು ಕೂಡ ಚೂರಿ ಹಾಕಿದ್ದು ಕೊಡಿ ಅಂತ ಹಚ್ತಿದ್ದಾರೆ. ಜೊತೆಗೆ ಈ ಕಡೆ ಪೂಜೆ ತಾಳಿಗೂ ಕೂಡ ಪೂಜೆ ಮಾಡ್ತಾರೆ, ಕುಂಕುಮ ಇಡ್ತಾರೆ. ತದನಂತರ ಇನ್ನೇನು ಅಂದಾಗ ಅಗ್ನಿ ಸಾಕ್ಷಿಯಾಗಿ ಸಪ್ತಪದಿ ತುಳಿಬೇಕು ಅಂತದಾಗ ಖಂಡಿತ ಅಂತ ಹೇಳಿ ಅಗ್ನಿ ಸಾಕ್ಷಿಯಾಗಿ ಈ ಕಡೆ ದೃಷ್ಟಿ ಜೊತೆ ದತ್ತಾಬಾಯಿ ಸಪ್ತಪದಿ ತುಳಿತಾ ಈ ಒಂದು ಅಗ್ನಿ ಸಾಕ್ಷಿಯಾಗಿ ಪ್ರಮಾಣ ಮಾಡ್ತಾ ಇದ್ದೀನಿ, ನಿನ್ನ ಬದುಕನ್ನ ನರಕಗೊಳಿಸ್ತೀನಿ ಅಂತ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.